Samatha ಅವರೇ ನಮಸ್ಕಾರ, ನಾನು ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತೀನಿ.
ನಮಸ್ತೆ, ಹೇಳಿ ಮೇಡಮ್.
ಇವತ್ತು ನಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡುವಾಗ ನೀವು ಹೇಳ್ತಿದ್ರಿ Pavithra Gowda ಅವರು ಬಹಳ ಮೃದು ಸ್ವಭಾವದವರು, ಅವ್ರು ದುಡ್ಡು ಮಾಡ್ಲಿಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಏನೋ ಪ್ರಯತ್ನ ಪಟ್ಟವರಲ್ಲ, ಆದ್ರೆ ಈ ರೀತಿ ಶಿಕ್ಷೆ ಆಗ್ತಾ ಇರೋದು ಬೇಜಾರಿದೆ ಅಂತ ಹೇಳಿ. ವಿತ್ ಆಲ್ that ಅನುಕಂಪ ನಾನು ಈ ಪ್ರಶ್ನೆ ಕೇಳ್ತಿದ್ದೀನಿ. ಎಲ್ಲೋ ಒಂದ್ ಕಡೆ ನಿಮ್ಗೆ ಅನ್ಸುತ್ತಾ ಸಹವಾಸದಿಂದಾಗಿ ಸನ್ಯಾಸಿ ಕೆಟ್ಟ ಅನ್ನೋ ಗಾದೆ ಇದೆಯಲ್ಲ, ಹಂಗಾಗೋಯ್ತಾ Pavithra Gowda ಅವರ ಪರಿಸ್ಥಿತಿ ಅಂತ?
ಪರಿಸ್ಥಿತಿ ಸಹವಾಸದಿಂದ ಅಂತ ಹೇಳಲಿಕ್ ಬರಲ್ಲ. ಸಂಬಂಧಗಳು it is pre written.
ಹ್ಮ್ ಹ್ಮ್
ಸಹವಾಸದಿಂದ ಅಂತ ಹೇಳಲಿಕ್ ಬರಲ್ಲ, because ಅವ್ರ ಸಹವಾಸದಿಂದ ಸಂತೋಷವಾಗಿ ಇದ್ದಿದ್ ಕ್ಷಣಗಳು ಇದೆ ಅಂತ ಹಾಗೆ ನೆಗೆಟಿವ್ ಆಗಿ ಹೇಳಲಿಕ್ ಬರಲ್ಲ.
ಹ್ಮ್
ಬಟ್ ಏನೋ ಕೆಟ್ಟ ಟೈಮು ಆಗಿದೆ, ಗೊತ್ತಿಲ್ಲ ಯಾಕಾಯ್ತು ಹೇಗಾಯ್ತು ಅನ್ನೋದು.
ಹ್ಮ್ ಹ್ಮ್ ಸ್ವಲ್ಪ ಹಾರ್ಶ್ ಅನ್ಸ್ಬಹುದು, ಬಟ್ ಈ ಪ್ರಶ್ನೆ ನಿಮ್ ಗಮನಕ್ಕೂ ಕೂಡ ಬಂದಿರುತ್ತೆ. ಇದನ್ನ ಉಲ್ಟಾ ಮಾತನಾಡ್ತಿದಾರಲ್ಲ ಪವಿತ್ರ ಅವ್ರ ಬಗ್ಗೆ ಜನ, ಅಂದ್ರೆ ಪವಿತ್ರ ಅವ್ರ ಸಹವಾಸ ಮಾಡಿ ದರ್ಶನ್ ಅವ್ರು ಕೆಟ್ರು ಅನ್ನೋ ರೀತಿಯಲ್ಲಿ ಮಾತಾಡ್ತಿದಾರಲ್ಲ, ಒಬ್ಬ ಹೆಣ್ಮಗಳಾಗಿ ಅದ್ರಲ್ಲೂ ನಿಮ್ ಗೆಳತಿ ಬಗ್ಗೆ ಹಿಂಗೆಲ್ಲ ಮಾತನಾಡುವಾಗ ಹೇಗನ್ಸುತ್ತೆ Samatha ಅವ್ರೆ?
ಹೌದು ಮೇಡಮ್, ಜನ ಮಾತಾಡ್ತಾರೆ. ಜನ ಯಾವಾಗ್ಲೂ ನಮ್ ಪ್ರಪಂಚ ನಮ್ ಸಮಾಜ ಹೇಗಿದೆ ಅಂದ್ರೆ, ಏನೇ ಆದ್ರೂ ಹೆಣ್ಮಕ್ಳನ್ನ ದೂಷಣೆ ಮಾಡೋದು ನಮ್ ಸಮಾಜಕ್ಕೆ ತುಂಬಾ ಈಸಿಯಾಗಿ ಟಾರ್ಗೆಟ್ ಮಾಡಕ್ಕೆ ಸಿಗೋದು ಹೆಣ್ಮಕ್ಳೇನೆ. ಈ ಕೇಸ್ನಲ್ಲೂ ಹಾಗೆ ಆಗಿರೋದು, ಪವಿತ್ರನೇ ಟಾರ್ಗೆಟ್ ಆಗಿರೋದು.
ಹ್ಮ್ ಹ್ಮ್
ಅದು ನೋವು ಆಗತ್ತೆ, ಏನು ಮಾಡ್ಲಿಕ್ಕಾಗಲ್ಲ. Things will change by time.
ಹ್ಮ್ ಹ್ಮ್ ಈ ಬೇಲ್ ಸಿಕ್ಕ ಆಚೆ ಬಂದ ಮೇಲೆ ಬಹುಶಃ ನಿಮ್ ಜೊತೆ ಮಾತಾಡಿರ್ಬೋದು, like what is she going through? ಮಾನಸಿಕವಾಗಿ ದೃಢವಾಗಿದ್ದಾರಾ ಇದನ್ನೆಲ್ಲ ಫೇಸ್ ಮಾಡ್ಲಿಕ್ಕೆ?
ಮಾನಸಿಕವಾಗಿ ಕುಗ್ಗಿದ್ದಾರೆ, ಹೇಳ್ಬೇಕಂದ್ರೆ ತುಂಬಾ ಕುಗ್ಗಿದ್ದಾರೆ.
ಹ್ಮ್
She was coming back, ಇವಾಗ she was standing up for herself. Studio ನೋಡ್ಕೊಂಡು, ಅವ್ರ ಮಗಳ ಲೈಫ್ ನೋಡ್ಕೊಂಡು, ಆಕೆ ಲೈಫ್ ನೋಡ್ಕೊಂಡು, ಅವ್ರ ಏನೋ ಅವ್ರ ಸ್ಟುಡಿಯೋನ ಒಂದು ಹಂತಕ್ಕೆ ತಂದು ಲೈಫಲ್ಲಿ ಇನ್ನೇನೋ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡು ಈಗ ಒಂದು ಹೊಸ ಕನ್ಸು ಕಟ್ಕೊಂಡಿದ್ರು. ಈ ಟೈಮಲ್ಲಿ ಹೀಗಾಗಿದ್ದು ನೋವಿದೆ
ಹ್ಮ್ ಪಶ್ಚಾತ್ತಾಪ ಇದೆಯಾ ಅವ್ರಿಗೆ? ಎಲ್ಲೋ ಒಂದ್ ಕಡೆ ಹೀಗಾಗೋಯ್ತಲ್ಲ, ಹೀಗಾಗಬಾರ್ದಿತ್ತು ಅನ್ನೋ ಪಶ್ಚಾತ್ತಾಪ ಏನಾದ್ರೂ ಇತ್ತಾ?
ಮೇಡಮ್. ಪಶ್ಚಾತ್ತಾಪ ಅಂತಂದ್ರೆ ಆಕೆದೇನು ತಪ್ಪಿಲ್ಲ ಅಂತಾನೆ ಆಕೆಗೆ ಇವತ್ತಿಗೂ ಫೀಲಿಂಗು, ನಮಗೂ ಎಲ್ಲರಿಗೂ ಅದೇ ನಂಬಿಕೆ.
ಹ್ಮ್
ನಾ ಹೇಳ್ದಂಗೆನೆ ಹೆಣ್ಮಕ್ಳು ಏನಾದ್ರು ಸಮಸ್ಯೆ ಆದ್ರೆ ಮನೇಲಿ ಯಾರೋ ಒಬ್ರಿಗೆ ಹೇಳ್ಕೊಡೋದು ಸರ್ವೇ ಸಾಮಾನ್ಯ.
ಹ್ಮ್
ಆಕೆನೂ ಅದನ್ನೇ ಮಾಡಿದ್ದಾರೆ ಹೊರತು ಅದ್ರ ಮೀರಿ ಇನ್ನೇನು ಮಾಡಿಲ್ಲ ಅನ್ನೋದು ನನ್ ವಾದ, ನನ್ ನಂಬಿಕೆ ಕೂಡ. ಆಕೆ ಏನು ಮಾಡಿಲ್ಲ ಅನ್ನೋದು ಆಕೆ ನಂಬಿಕೆ ಕೂಡ.
ಅಲ್ವಾ Samatha ಅವರೇ?
That is the truth.
ನೋಡಿ, But ಸಮಾಜ, ನಾನು ಇಡೀ ಸಮಾಜನ ಬ್ಲೇಮ್ ಮಾಡಿದ್ರೆ ತಪ್ಪಾಗತ್ತೆ. ಬಟ್ ಕೆಲವರು, ಅದರಲ್ಲೂ ನಾನು ನೇರವಾಗಿ ಹೇಳ್ತೀನಿ, ದರ್ಶನ್ ಅವರ ಅಭಿಮಾನಿಗಳು ಇದು ಎಲ್ಲದಕ್ಕೂ ಕೂಡ, ರೇಣುಕಾಸ್ವಾಮಿ ಕೊಲೆ ಆಗೋದಕ್ಕೂ ಕೂಡ ಪವಿತ್ರ ಅವರೇ ಕಾರಣ, ಅವರು ಕಳಿಸಿದ ಮೆಸೇಜ್ಗಳ ಸ್ಕ್ರೀನ್ ಶಾಟ್ಗಳೇ ಕಾರಣ, she only provoke to kill him ಅನ್ನೋ ರೇಂಜಿಗೆ ಮಾತನಾಡ್ತಿರುವಾಗ ಒಂದ್ ಕಡೆ ಫ್ಯಾಮಿಲಿ ಜೊತೆ ಇರ್ಲಿಕ್ಕಾಗ್ತಿಲ್ಲ, ಇನ್ನೊಂದ್ ಕಡೆ ಕಾನೂನಾತ್ಮಕ ಸಂಕಷ್ಟ, ಅದ್ರ ಜೊತೆಗೆ ಇಂಥ ನಿಂದನೆಗಳು.
ಹೌದು ಹೌದು ಹೌದು, ಸಾಕಷ್ಟು ನಿಂದನೆಗಳಾಗಿದೆ. ಆಕೆನೂ ಹೇಳದ್ನಲ್ಲ, ಅದರಿಂದ ತುಂಬಾ ಕುಗ್ಗಿದ್ದು ಇದೆ. ಹಾಗೆ ಕಂಬ್ಯಾಕ್ ಮಾಡಿದ್ದು ಇದೆ. ಕಂಬ್ಯಾಕ್ ಆಗೋ ಟೈಮಲ್ಲಿ, ಎದ್ದು ನಿಲ್ಲೋ ಟೈಮಲ್ಲಿ ಮತ್ತೆ ಹೊಡೆದು ಕೂರ್ಸಿದ್ರು ಅನ್ನೋ ತರ ಆಗಿದೆ ಪರಿಸ್ಥಿತಿ.
ಹ್ಮ್
ಇರ್ಲಿ,
ಸಹಾಯಕ್ಕೆ ಬಂದ್ರ ಹೋಗ್ಲಿ, ಯಾರಿಂದಾಗಿ ಇಷ್ಟೆಲ್ಲ ಆಯ್ತು Pavithra Gowda ಅವ್ರಿಗೆ, ಅವ್ರ ಸಹಾಯಕ್ಕೆ ಬಂದ್ರ ಈ ಬೇಲ್ ಪ್ರಕ್ರಿಯೆಗಾಗ್ಲಿ ಅಥವಾ ಬೇಲ್ ಆದ್ಮೇಲೆ ಮತ್ತೆ?
ಮೇಡಮ್, ಯಾರು ಯಾರು ಪವಿತ್ರನಿಗೆ ಸಹಾಯಕ್ಕೆ ನಿಂತಿಲ್ಲ. ಅವ್ರ ತಂದೆ ತಾಯಿ ನಿಂತ್ರು.
ಹ್ಮ್
ಕೆಲವರು ಅವ್ರ ಸುತ್ತ ಇರೋರು, ಪವಿತ್ರ ಅವ್ರ ಸುತ್ತ ಇರೋರು ಕೆಲವರು ಅವ್ರ ಜೊತೆಗೆ ನಿಂತ್ರು.
ಹ್ಮ್
ನೋಡೋಣ, ಜಸ್ಟಿಸ್ ಸಿಗತ್ತೆ ಅಂತಾನೆ ನಂಬಿಕೊಂಡಿದೀವಿ ಈಗ್ಲೂನು ನಾವು.
ಹ್ಮ್ ಹ್ಮ್
ಅಂಡ್ ನೀವ್ ಇನ್ನೊಂದ್ ಮಾತು ಕೇಳಿದ್ರಿ, ಪಶ್ಚಾತ್ತಾಪ ಇದೆಯಾ ಅಂತ.
ಹ್ಮ್ ಹ್ಮ್
ಆಕೆ ಏನು ತಪ್ಪು ಮಾಡಿಲ್ಲ ಮೇಡಮ್, ಆದ್ರೆ ಒಂದ್ ಜೀವ ಹೋಗಿದೆ ಅನ್ನೋ ನೋವು ಆಕೆಗೂ ಇದೆ, ನಮಿಗೂ ಇದೆ.
ಹೊಡೆದ್ರು, ಹೊಡೆದಿದ್ದನ್ನು ಒಪ್ಕೊಂಡಿದ್ದಾರೆ, ಅದರಲ್ಲೂ ಫುಟ್ವೇರ್ ಅಲ್ಲಿ ಹೊಡೆದ್ರು, ಅದನ್ನು ಒಪ್ಕೊಂಡಿದ್ದಾರೆ, ಹಿಂಗೆಲ್ಲ ಸುದ್ದಿ ಬಂತು.
ಮೇಡಮ್, ಸುದ್ದಿಗಳು ಸಾಕಷ್ಟು ಬರತ್ತೆ, ಆಯ್ತಾ?
ಹ್ಮ್
ಚಾರ್ಜ್ ಶೀಟ್ ಅಲ್ಲಿ ಬಂದಿದ್ದೆಲ್ಲಾನು ಸತ್ಯನೇ ಅಂತ ಆಗಿದ್ರೆ ಇವತ್ತು ಜಾಗನೇ ಇರ್ತಿರ್ಲಿಲ್ಲ. ಅದು ಎಲ್ರಿಗೂ ಗೊತ್ತಿರೋ ವಿಚಾರ. It is yet to be proven ಅಲ್ವಾ?
hmm ಹ್ಮ್ ಹ್ಮ್ ಬಟ್ ಸ್ಟಿಲ್ ಈಗಲೂ ಹೋಪ್ಸ್ ಇದೆಯಾ Pavithra Gowda ಅವರು ಬಂದಿರೋ ಆರೋಪದಿಂದ ಮುಕ್ತರಾಗಿ ಆಚೆ ಬರ್ತಾರೆ ಅಂತ ಹೇಳ್ಬೇಕಂದ್ರೆ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಬಹಳ ಖಡಕ್ ಆಗಿದೆ.
ಅದಿನ್ನು ಪ್ರೂವ್ ಆಗೋದಿದೆ. ಖಂಡಿತ ಹೋಪ್ಸ್ ಇದೆ ಮೇಡಮ್, ಆಕೆಗೆ ಒಳ್ಳೇದಾಗತ್ತೆ, ಒಳ್ಳೆಯವ್ರಿಗೆ ಒಳ್ಳೇದಾಗತ್ತೆ ಅನ್ನೋ ಹೋಪ್ಸ್ ನನಗಂತೂ ಇದೆ. ದೇವ್ರ ಮೇಲೆ ನಂಬಿಕೆ ಇದೆ.
Right right
She is a good person and ಅವರು ಯಾರಿಗೂ ತೊಂದರೆ ಮಾಡೋ ತರ ಅಲ್ಲ, ಆ ಯಾರಿಗೂ ಯಾವುದೇ ವ್ಯಕ್ತಿಗೂ ತೊಂದರೆ ಮಾಡೋದು ಇಲ್ಲ ಅಂತ ನಾವು ನಂಬ್ತೀವಿ. Because ನಾನು ಆ ಟೈಮಲ್ಲೆಲ್ಲ ಸದಾಕಾಲ ಜೊತೆಲಿದ್ದವಳು ನಾನು. ಸೊ I know ಅವಳು ಏನ್ ಮಾಡ್ತಿದ್ರು ಅವರು ಎಲ್ಲ ನನಗೆ ಕ್ಲಿಯರ್ ಆಗಿ ಗೊತ್ತಿರೋದ್ರಿಂದ.
hmm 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 ಹ್ಮ್
ಅಂಡ್ ಸಾಕಷ್ಟು ನಡೆದಿದೆ. ಇರ್ಲಿ, ನಂದು ಇದೆ ಅದ್ರಲ್ಲಿ, ನಂದೂನು ವಿಟ್ನೆಸ್ ಇದೆ.
okay,
ಅದೆಲ್ಲ ಕೋರ್ಟಲ್ಲಿ ಇತ್ಯರ್ಥ ಆಗತ್ತೆ. I don't want to talk anything sure in front of the media.
ಸರಿ. ಕಡೆದಾಗಿ Pavithra Gowda ಅವರೇ ಕಾರಣ ದರ್ಶನ್ ಅವ್ರು ಜೈಲಿಗೆ ಹೋಗ್ತಾ ಇರೋದಕ್ಕೆ ಅಂತ ಮಾತನಾಡ್ತಿರುವವರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ as a friend?
Madam, ನಾನ್ ಹೇಳೋದು ಎಲ್ಲರಿಗೂನು ಅವ್ರದೇ ಆದ ಬುದ್ಧಿ ಇರುತ್ತೆ.
ಹ್ಮ್
ಈಗ ಯಾರು ಯಾರನ್ನೂ ಪ್ರವೋಕ್ ಮಾಡ್ಲಿಕ್ಕೆ ಆಗಲ್ಲ. ಮೇ ಬಿ ಕೆಲವೊಂದ್ ಸಿಚುಯೇಷನ್ಸ್ ಅಲ್ಲಿ ಸಾಧ್ಯ ಇರಬಹುದೇನೋ.
ಹ್ಮ್
ಆದ್ರೆ ಯಾವ ಚಾರ್ಜ್ ಶೀಟ್ ಅಲ್ಲಿ ಎಲ್ಲೂನು ಉಲ್ಲೇಖ ಆಗಿಲ್ಲ ಪವಿತ್ರ ಯಾರಿಗೋ ಪ್ರವೋಕ್ ಮಾಡಿದಾಳೆ ಅಂತ, ಎಲ್ಲೂನು ವಿಟ್ನೆಸ್ ಗಳಿಲ್ಲ. ಆಕೆ ಹೀಗೆ ಅದೇನ್ ಹೇಳ್ತಾರೆ, ಕಾನ್ಸ್ಪಿರಸಿ ಮಾಡಿದ್ದಾರೆ ಅಂತ ಯಾರೂನು ವಿಟ್ನೆಸ್ ಕೊಟ್ಟಿಲ್ಲ. ಇರ್ಲಿ, ಅದೆಲ್ಲ ಕೋರ್ಟ್ ಅಲ್ಲಿ ಇದೆ. ನೀವು ಚಾರ್ಜ್ ಶೀಟ್ ಸಿಕ್ಕಿರತ್ ನಿಮ್ಗೂನು.
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಅಡ್ವೊಕೇಟ್ಸ್ ಇದ್ದಾರೆ, ಅವರಿಗೂ ಗೊತ್ತಿರತ್ತೆ. ನೋಡೋಣ ಹೇಗ್ ಹೋಗತ್ತೆ ಇದು ಕೇಸ್ ಅಂತ.
right
ನಮಿಗಂತೂ 100% ನಮ್ಮ ಒಂದು ಜುಡಿಷಿಯರಿ ಮೇಲೆ 100% ನಂಬಿಕೆ ಇದೆ.
hmm hmm right right thank you Samatha ಅವರೇ, ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡಿದ. Samatha ಅವರೇ ನಮಸ್ಕಾರ, ನಾನು ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತೀನಿ.
ನಮಸ್ತೆ, ಹೇಳಿ ಮೇಡಮ್.
ಇವತ್ತು ನಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡುವಾಗ ನೀವು ಹೇಳ್ತಿದ್ರಿ Pavithra Gowda ಅವರು ಬಹಳ ಮೃದು ಸ್ವಭಾವದವರು, ಅವ್ರು ದುಡ್ಡು ಮಾಡ್ಲಿಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಏನೋ ಪ್ರಯತ್ನ ಪಟ್ಟವರಲ್ಲ, ಆದ್ರೆ ಈ ರೀತಿ ಶಿಕ್ಷೆ ಆಗ್ತಾ ಇರೋದು ಬೇಜಾರಿದೆ ಅಂತ ಹೇಳಿ. ವಿತ್ ಆಲ್ that ಅನುಕಂಪ ನಾನು ಈ ಪ್ರಶ್ನೆ ಕೇಳ್ತಿದ್ದೀನಿ. ಎಲ್ಲೋ ಒಂದ್ ಕಡೆ ನಿಮ್ಗೆ ಅನ್ಸುತ್ತಾ ಸಹವಾಸದಿಂದಾಗಿ ಸನ್ಯಾಸಿ ಕೆಟ್ಟ ಅನ್ನೋ ಗಾದೆ ಇದೆಯಲ್ಲ, ಹಂಗಾಗೋಯ್ತಾ Pavithra Gowda ಅವರ ಪರಿಸ್ಥಿತಿ ಅಂತ?
ಪರಿಸ್ಥಿತಿ ಸಹವಾಸದಿಂದ ಅಂತ ಹೇಳಲಿಕ್ ಬರಲ್ಲ. ಸಂಬಂಧಗಳು it is pre written.
ಹ್ಮ್ ಹ್ಮ್
ಸಹವಾಸದಿಂದ ಅಂತ ಹೇಳಲಿಕ್ ಬರಲ್ಲ, because ಅವ್ರ ಸಹವಾಸದಿಂದ ಸಂತೋಷವಾಗಿ ಇದ್ದಿದ್ ಕ್ಷಣಗಳು ಇದೆ ಅಂತ ಹಾಗೆ ನೆಗೆಟಿವ್ ಆಗಿ ಹೇಳಲಿಕ್ ಬರಲ್ಲ.
ಹ್ಮ್
ಬಟ್ ಏನೋ ಕೆಟ್ಟ ಟೈಮು ಆಗಿದೆ, ಗೊತ್ತಿಲ್ಲ ಯಾಕಾಯ್ತು ಹೇಗಾಯ್ತು ಅನ್ನೋದು.
ಹ್ಮ್ ಹ್ಮ್ ಸ್ವಲ್ಪ ಹಾರ್ಶ್ ಅನ್ಸ್ಬಹುದು, ಬಟ್ ಈ ಪ್ರಶ್ನೆ ನಿಮ್ ಗಮನಕ್ಕೂ ಕೂಡ ಬಂದಿರುತ್ತೆ. ಇದನ್ನ ಉಲ್ಟಾ ಮಾತನಾಡ್ತಿದಾರಲ್ಲ ಪವಿತ್ರ ಅವ್ರ ಬಗ್ಗೆ ಜನ, ಅಂದ್ರೆ ಪವಿತ್ರ ಅವ್ರ ಸಹವಾಸ ಮಾಡಿ ದರ್ಶನ್ ಅವ್ರು ಕೆಟ್ರು ಅನ್ನೋ ರೀತಿಯಲ್ಲಿ ಮಾತಾಡ್ತಿದಾರಲ್ಲ, ಒಬ್ಬ ಹೆಣ್ಮಗಳಾಗಿ ಅದ್ರಲ್ಲೂ ನಿಮ್ ಗೆಳತಿ ಬಗ್ಗೆ ಹಿಂಗೆಲ್ಲ ಮಾತನಾಡುವಾಗ ಹೇಗನ್ಸುತ್ತೆ Samatha ಅವ್ರೆ?
ಹೌದು ಮೇಡಮ್, ಜನ ಮಾತಾಡ್ತಾರೆ. ಜನ ಯಾವಾಗ್ಲೂ ನಮ್ ಪ್ರಪಂಚ ನಮ್ ಸಮಾಜ ಹೇಗಿದೆ ಅಂದ್ರೆ, ಏನೇ ಆದ್ರೂ ಹೆಣ್ಮಕ್ಳನ್ನ ದೂಷಣೆ ಮಾಡೋದು ನಮ್ ಸಮಾಜಕ್ಕೆ ತುಂಬಾ ಈಸಿಯಾಗಿ ಟಾರ್ಗೆಟ್ ಮಾಡಕ್ಕೆ ಸಿಗೋದು ಹೆಣ್ಮಕ್ಳೇನೆ. ಈ ಕೇಸ್ನಲ್ಲೂ ಹಾಗೆ ಆಗಿರೋದು, ಪವಿತ್ರನೇ ಟಾರ್ಗೆಟ್ ಆಗಿರೋದು.
ಹ್ಮ್ ಹ್ಮ್
ಅದು ನೋವು ಆಗತ್ತೆ, ಏನು ಮಾಡ್ಲಿಕ್ಕಾಗಲ್ಲ. Things will change by time.
ಹ್ಮ್ ಹ್ಮ್ ಈ ಬೇಲ್ ಸಿಕ್ಕ ಆಚೆ ಬಂದ ಮೇಲೆ ಬಹುಶಃ ನಿಮ್ ಜೊತೆ ಮಾತಾಡಿರ್ಬೋದು, like what is she going through? ಮಾನಸಿಕವಾಗಿ ದೃಢವಾಗಿದ್ದಾರಾ ಇದನ್ನೆಲ್ಲ ಫೇಸ್ ಮಾಡ್ಲಿಕ್ಕೆ?
ಮಾನಸಿಕವಾಗಿ ಕುಗ್ಗಿದ್ದಾರೆ, ಹೇಳ್ಬೇಕಂದ್ರೆ ತುಂಬಾ ಕುಗ್ಗಿದ್ದಾರೆ.
ಹ್ಮ್
She was coming back, ಇವಾಗ she was standing up for herself. Studio ನೋಡ್ಕೊಂಡು, ಅವ್ರ ಮಗಳ ಲೈಫ್ ನೋಡ್ಕೊಂಡು, ಆಕೆ ಲೈಫ್ ನೋಡ್ಕೊಂಡು, ಅವ್ರ ಏನೋ ಅವ್ರ ಸ್ಟುಡಿಯೋನ ಒಂದು ಹಂತಕ್ಕೆ ತಂದು ಲೈಫಲ್ಲಿ ಇನ್ನೇನೋ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡು ಈಗ ಒಂದು ಹೊಸ ಕನ್ಸು ಕಟ್ಕೊಂಡಿದ್ರು. ಈ ಟೈಮಲ್ಲಿ ಹೀಗಾಗಿದ್ದು ನೋವಿದೆ
ಹ್ಮ್ ಪಶ್ಚಾತ್ತಾಪ ಇದೆಯಾ ಅವ್ರಿಗೆ? ಎಲ್ಲೋ ಒಂದ್ ಕಡೆ ಹೀಗಾಗೋಯ್ತಲ್ಲ, ಹೀಗಾಗಬಾರ್ದಿತ್ತು ಅನ್ನೋ ಪಶ್ಚಾತ್ತಾಪ ಏನಾದ್ರೂ ಇತ್ತಾ?
ಮೇಡಮ್. ಪಶ್ಚಾತ್ತಾಪ ಅಂತಂದ್ರೆ ಆಕೆದೇನು ತಪ್ಪಿಲ್ಲ ಅಂತಾನೆ ಆಕೆಗೆ ಇವತ್ತಿಗೂ ಫೀಲಿಂಗು, ನಮಗೂ ಎಲ್ಲರಿಗೂ ಅದೇ ನಂಬಿಕೆ.
ಹ್ಮ್
ನಾ ಹೇಳ್ದಂಗೆನೆ ಹೆಣ್ಮಕ್ಳು ಏನಾದ್ರು ಸಮಸ್ಯೆ ಆದ್ರೆ ಮನೇಲಿ ಯಾರೋ ಒಬ್ರಿಗೆ ಹೇಳ್ಕೊಡೋದು ಸರ್ವೇ ಸಾಮಾನ್ಯ.
ಹ್ಮ್
ಆಕೆನೂ ಅದನ್ನೇ ಮಾಡಿದ್ದಾರೆ ಹೊರತು ಅದ್ರ ಮೀರಿ ಇನ್ನೇನು ಮಾಡಿಲ್ಲ ಅನ್ನೋದು ನನ್ ವಾದ, ನನ್ ನಂಬಿಕೆ ಕೂಡ. ಆಕೆ ಏನು ಮಾಡಿಲ್ಲ ಅನ್ನೋದು ಆಕೆ ನಂಬಿಕೆ ಕೂಡ.
ಅಲ್ವಾ Samatha ಅವ್ರೆ?
That is the truth.
ನೋಡಿ, But ಸಮಾಜ, ನಾನು ಇಡೀ ಸಮಾಜನ ಬ್ಲೇಮ್ ಮಾಡಿದ್ರೆ ತಪ್ಪಾಗತ್ತೆ, ಬಟ್ ಕೆಲವರು, ಅದ್ರಲ್ಲೂ ನಾನು ನೇರವಾಗಿ ಹೇಳ್ತೀನಿ, ದರ್ಶನ್ ಅವರ ಅಭಿಮಾನಿಗಳು ಇದು ಎಲ್ಲದಕ್ಕೂ ಕೂಡ, ರೇಣುಕಾಸ್ವಾಮಿ ಕೊಲೆ ಆಗೋದಕ್ಕೂ ಕೂಡ ಪವಿತ್ರ ಅವರೇ ಕಾರಣ, ಅವರು ಕಳಿಸಿದ ಮೆಸೇಜ್ಗಳ ಸ್ಕ್ರೀನ್ ಶಾಟ್ಗಳೇ ಕಾರಣ, she only provoke to kill him ಅನ್ನೋ ರೇಂಜಿಗೆ ಮಾತನಾಡ್ತಿರುವಾಗ ಒಂದ್ ಕಡೆ ಫ್ಯಾಮಿಲಿ ಜೊತೆ ಇರ್ಲಿಕ್ಕಾಗ್ತಿಲ್ಲ, ಇನ್ನೊಂದ್ ಕಡೆ ಕಾನೂನಾತ್ಮಕ ಸಂಕಷ್ಟ, ಅದ್ರ ಜೊತೆಗೆ ಇಂಥ ನಿಂದನೆಗಳು.
ಹೌದು ಹೌದು ಹೌದು, ಸಾಕಷ್ಟು ನಿಂದನೆಗಳಾಗಿದೆ. ಆಕೆನೂ ಹೇಳದ್ನಲ್ಲ, ಅದರಿಂದ ತುಂಬಾ ಕುಗ್ಗಿದ್ದು ಇದೆ. ಹಾಗೆ ಕಂಬ್ಯಾಕ್ ಮಾಡಿದ್ದು ಇದೆ. ಕಂಬ್ಯಾಕ್ ಆಗೋ ಟೈಮಲ್ಲಿ, ಎದ್ದು ನಿಲ್ಲೋ ಟೈಮಲ್ಲಿ ಮತ್ತೆ ಹೊಡೆದು ಕೂರ್ಸಿದ್ರು ಅನ್ನೋ ತರ ಆಗಿದೆ ಪರಿಸ್ಥಿತಿ. ಇರ್ಲಿ.
ಸಹಾಯಕ್ಕೆ ಬಂದ್ರ ಹೋಗ್ಲಿ, ಯಾರಿಂದಾಗಿ ಇಷ್ಟೆಲ್ಲ ಆಯ್ತು Pavithra Gowda ಅವ್ರಿಗೆ, ಅವ್ರ ಸಹಾಯಕ್ಕೆ ಬಂದ್ರ ಈ ಬೇಲ್ ಪ್ರಕ್ರಿಯೆಗಾಗ್ಲಿ ಅಥವಾ ಬೇಲ್ ಆದ್ಮೇಲೆ ಮತ್ತೆ?
ಮೇಡಮ್, ಯಾರು ಯಾರು ಪವಿತ್ರನಿಗೆ ಸಹಾಯಕ್ಕೆ ನಿಂತಿಲ್ಲ. ಅವ್ರ ತಂದೆ ತಾಯಿ ನಿಂತ್ರು, ಕೆಲವರು ಅವ್ರ ಸುತ್ತ ಇರೋರು, ಪವಿತ್ರ ಅವ್ರ ಸುತ್ತ ಇರೋರು ಕೆಲವರು ಅವ್ರ ಜೊತೆಗೆ ನಿಂತ್ರು.
ಹ್ಮ್ ಹ್ಮ್
ನೋಡೋಣ, ಜಸ್ಟಿಸ್ ಸಿಗತ್ತೆ ಅಂತಾನೆ ನಂಬಿಕೊಂಡಿದೀವಿ ಈಗ್ಲೂನು ನಾವು.
ಹ್ಮ್ ಹ್ಮ್
ಅಂಡ್ ನೀವ್ ಇನ್ನೊಂದ್ ಮಾತು ಕೇಳಿದ್ರಿ, ಪಶ್ಚಾತ್ತಾಪ ಇದೆಯಾ ಅಂತ.
ಹ್ಮ್ ಹ್ಮ್
ಆಕೆ ಏನು ತಪ್ಪು ಮಾಡಿಲ್ಲ ಮೇಡಮ್, ಆದ್ರೆ ಒಂದ್ ಜೀವ ಹೋಗಿದೆ ಅನ್ನೋ ನೋವು ಆಕೆಗೂ ಇದೆ, ನಮಿಗೂ ಇದೆ.
ಹೊಡೆದ್ರು, ಹೊಡೆದಿದ್ದನ್ನು ಒಪ್ಕೊಂಡಿದ್ದಾರೆ, ಅದರಲ್ಲೂ ಫುಟ್ವೇರ್ ಅಲ್ಲಿ ಹೊಡೆದ್ರು, ಅದನ್ನು ಒಪ್ಕೊಂಡಿದ್ದಾರೆ, ಹಿಂಗೆಲ್ಲ ಸುದ್ದಿ ಬಂತು.
ಮೇಡಮ್, ಸುದ್ದಿಗಳು ಸಾಕಷ್ಟು ಬರತ್ತೆ, ಆಯ್ತಾ?
ಹ್ಮ್
ಚಾರ್ಜ್ ಶೀಟ್ ಅಲ್ಲಿ ಬಂದಿದ್ದೆಲ್ಲಾನು ಸತ್ಯನೇ ಅಂತ ಆಗಿದ್ರೆ ಇವತ್ತು ಜಾಗನೇ ಇರ್ತಿರ್ಲಿಲ್ಲ. ಅದು ಎಲ್ರಿಗೂ ಗೊತ್ತಿರೋ ವಿಚಾರ. It is yet to be proven ಅಲ್ವಾ?
hmm ಹ್ಮ್ ಹ್ಮ್ ಬಟ್ ಸ್ಟಿಲ್ ಈಗಲೂ ಹೋಪ್ಸ್ ಇದೆಯಾ Pavithra Gowda ಅವರು ಬಂದಿರೋ ಆರೋಪದಿಂದ ಮುಕ್ತರಾಗಿ ಆಚೆ ಬರ್ತಾರೆ ಅಂತ ಹೇಳ್ಬೇಕಂದ್ರೆ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಬಹಳ ಖಡಕ್ ಆಗಿದೆ.
ಅದಿನ್ನು ಪ್ರೂವ್ ಆಗೋದಿದೆ. ಖಂಡಿತ ಹೋಪ್ಸ್ ಇದೆ ಮೇಡಮ್, ಆಕೆಗೆ ಒಳ್ಳೇದಾಗತ್ತೆ, ಒಳ್ಳೆಯವ್ರಿಗೆ ಒಳ್ಳೇದಾಗತ್ತೆ ಅನ್ನೋ ಹೋಪ್ಸ್ ನನಗಂತೂ ಇದೆ. ದೇವ್ರ ಮೇಲೆ ನಂಬಿಕೆ ಇದೆ.
Right right
She is a good person and ಅವರು ಯಾರಿಗೂ ತೊಂದರೆ ಮಾಡೋ ತರ ಅಲ್ಲ, ಆ ಯಾರಿಗೂ ಯಾವುದೇ ವ್ಯಕ್ತಿಗೂ ತೊಂದರೆ ಮಾಡೋದು ಇಲ್ಲ ಅಂತ ನಾವು ನಂಬ್ತೀವಿ. Because ನಾನು ಆ ಟೈಮಲ್ಲೆಲ್ಲ ಸದಾಕಾಲ ಜೊತೆಲಿದ್ದವಳು ನಾನು. ಸೊ I know ಅವಳು ಏನ್ ಮಾಡ್ತಿದ್ರು ಅವರು ಎಲ್ಲ ನನಗೆ ಕ್ಲಿಯರ್ ಆಗಿ ಗೊತ್ತಿರೋದ್ರಿಂದ.
hmm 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 hmm
ಅಂಡ್ ಸಾಕಷ್ಟು ನಡೆದಿದೆ. ಇರ್ಲಿ, ನಂದು ಇದೆ ಅದರಲ್ಲಿ, ನಂದೂನು ವಿಟ್ನೆಸ್ ಇದೆ.
okay
ಅದೆಲ್ಲ ಕೋರ್ಟಲ್ಲಿ ಇತ್ಯರ್ಥ ಆಗತ್ತೆ. I don't want to talk anything here in front of the media.
ಸರಿ, ಕಡೆದಾಗಿ Pavithra Gowda ಅವರೇ ಕಾರಣ ದರ್ಶನ್ ಅವ್ರು ಜೈಲಿಗೆ ಹೋಗ್ತಾ ಇರೋದಕ್ಕೆ ಅಂತ ಮಾತನಾಡ್ತಿರುವವರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ as a friend?
Madam, ನಾನ್ ಹೇಳೋದು ಎಲ್ಲರಿಗೂನು ಅವ್ರದೇ ಆದ ಬುದ್ಧಿ ಇರುತ್ತೆ.
Hmm
ಈಗ ಯಾರು ಯಾರನ್ನೂ ಪ್ರವೋಕ್ ಮಾಡ್ಲಿಕ್ಕೆ ಆಗಲ್ಲ. ಮೇ ಬಿ ಕೆಲವೊಂದ್ ಸಿಚುಯೇಷನ್ಸ್ ಅಲ್ಲಿ ಸಾಧ್ಯ ಇರಬಹುದೇನೋ.
hmm
ಆದ್ರೆ ಯಾವ ಚಾರ್ಜ್ ಶೀಟ್ ಅಲ್ಲಿ ಎಲ್ಲೂನು ಉಲ್ಲೇಖ ಆಗಿಲ್ಲ ಪವಿತ್ರ ಯಾರಿಗೋ ಪ್ರವೋಕ್ ಮಾಡಿದಾಳೆ ಅಂತ, ಎಲ್ಲೂನು ವಿಟ್ನೆಸ್ ಗಳಿಲ್ಲ. ಆಕೆ ಹೀಗೆ ಅದೇನ್ ಹೇಳ್ತಾರೆ ಕಾನ್ಸ್ಪಿರಸಿ ಮಾಡಿದ್ದಾರೆ ಅಂತ ಯಾರೂನು ವಿಟ್ನೆಸ್ ಕೊಟ್ಟಿಲ್ಲ. ಇರ್ಲಿ, ಅದೆಲ್ಲ ಕೋರ್ಟ್ ಅಲ್ಲಿ ಇದೆ. ನೀವು ಚಾರ್ಜ್ ಶೀಟ್ ಸಿಕ್ಕಿರತ್ ನಿಮ್ಗೂನು.
hmm hmm
ದೊಡ್ಡ ದೊಡ್ಡ ಅಡ್ವೊಕೇಟ್ಸ್ ಇದ್ದಾರೆ, ಅವರಿಗೂ ಗೊತ್ತಿರತ್ತೆ. ನೋಡೋಣ ಹೇಗ್ ಹೋಗತ್ತೆ ಇದು ಕೇಸ್ ಅಂತ.
right
ನಮಿಗಂತೂ 100% ನಮ್ಮ ಒಂದು ಜುಡಿಷಿಯರಿ ಮೇಲೆ 100% ನಂಬಿಕೆ ಇದೆ.
hmm hmm right, thank you Samatha ಅವರೇ, ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡಿ.